ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಶ್ರೀ ಟಿ ಮಾನ್ಸಿ ಭವನದಲ್ಲಿ ತಾಲೂಕು ಆಡಳಿತ ಮತ್ತು ಒಕ್ಕಲಿಗ ಸಂಘದ ವತಿಯಿಂದ ನಡೆದ ನಾಡಪ್ರಭು ಶ್ರೀ ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತ್ಯೋತ್ಸವದಲ್ಲಿ ಪಾಲ್ಗೊಂಡು ನಾಡಪ್ರಭು ಶ್ರೀ ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ತಾಲೂಕು ಆಡಳಿತ ಮತ್ತು ಒಕ್ಕಲಿಗ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಜನಪ್ರತಿನಿಧಿಗಳ ಜೊತೆ ಸೇರಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ ಶ್ರೀ ಕೆಂಪೇಗೌಡರು ದೂರದೃಷ್ಟಿಯಿಂದ ನಿರ್ಮಿಸಿದ ಬೆಂಗಳೂರು ನಗರ ಕರ್ನಾಟಕ ರಾಜ್ಯದ ರಾಜಧಾನಿಯಾಗಿರುವುದಲ್ಲದೆ ಭಾರತದ ಪ್ರಮುಖ ನಗರಗಳಲ್ಲಿ ಒಂದಾಗಿದೆ. ಸರ್ವ ಜನಾಂಗಕ್ಕೂ ಒಂದೊಂದು ಪೇಟೆಯನ್ನ ಕಟ್ಟಿ ಸರ್ವ ಜನಾಂಗದ ಅಭಿವೃದ್ಧಿಗೆ ಶ್ರಮಿಸಿದ ಮಹಾನ್ ನಾಯಕರು ಅವರು. ಅವರ ಸಾಧನೆಗಳು ಅಪಾರ ಎಂದು ತಿಳಿಸಿ ಇನ್ನು ಮುಂದೆ ತಾಲೂಕು ಒಕ್ಕಲಿಗ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಪ್ರತಿ ಹಳ್ಳಿಗಳಿಗೆ ಭೇಟಿ ನೀಡಿ ಬಡವರನ್ನ ಗುರುತಿಸಿ ಸಹಾಯ ಮಾಡುವುದರ ಜೊತೆಗೆ ಸಂಘ ಬೆಳೆಸಬೇಕು ಎಂದು ತಿಳಿಸಿ ನಂತರ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರೇಡ್ ಟು ತಹಶೀಲ್ದಾರ್ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಒಕ್ಕಲಿಗ ಸಂಘದ ಎಲ್ಲ ಪದಾಧಿಕಾರಿಗಳು, ಜನಪ್ರತಿನಿಧಿಗಳು, ಗಣ್ಯರು, ಮುಖಂಡರು, ಆತ್ಮೀಯರು ಪಾಲ್ಗೊಂಡಿದ್ದರು.
ಅತ್ಯಂತ ವೇಗವಾಗಿ ಬೆಳೀತಿರುವಂತಹ ನಗರಗಳಲ್ಲಿ ಇವತ್ತು ಬೆಂಗಳೂರು ಮುಂಚೂಣಿನಲ್ಲಿದೆ. I T B T ಕ್ಷೇತ್ರದಲ್ಲಿ ಇವತ್ತು ಮುಂದಿದೆ. ಮತ್ತೆ ಭಾರತ ದೇಶದ ಅನ್ನೋದೇನು, ವಿಶ್ವದ ಎಲ್ಲ ವರ್ಗದ ಜನ ಅಲ್ಲಿ ಬರ್ತಾ ಇದ್ದಾರೆ. ಅದರ ಹವಾಮಾನ ಮತ್ತು ಅಲ್ಲಿರ್ತಕ್ಕಂಥ ಆಕರ್ಷಣೆ ಇವತ್ತೆಲ್ಲರನ್ನೂ ಸೆಳೀತಾ ಇದೆ. ಫಾರಿನಲ್ಲಿರ್ತಕ್ಕಂಥ ಭಾರತೀಯರು ಅಥವಾ ಕನ್ನಡಿಗರು ನಿಮ್ಮ ಕೊನೆ ಆಸೆ ಏನು ಅಂದ್ರೆ ಕೊನೆ ಹೊತ್ತಿಗೆ ಬೆಂಗಳೂರಿಗೆ ಹೋಗಿ ಸೆಟ್ಲ್ ಆಗೋದು ಅನ್ನುವ ಮಟ್ಟಿಗೆ ಬಂದು ನಿಂತಿದೆ. ಇವತ್ತು ಮೆಟ್ರೋ ಇದೆ, ಎಲ್ಲ ತರಹದ ಅಭಿವೃದ್ಧಿಗಳು ಅಲ್ಲಿ ಆಗ್ತಾ ಇದೆ. ಎಲ್ಲೋ ಒಂದ್ ಕಡೆ ಕೆಲವರು ಹೇಳ್ತಾರೆ, ಇತ್ತೀಚೆಗಂತೂ ಅದು ಹೇಳ ಹೇಳೋ ಮಾತು ಕೇಳ್ತಾ ಇರ್ತೀವಿ, ಬೆಂಗಳೂರು ಅಂದ್ರೆ ಮೊದಲು ತರ ಇಲ್ಲ, ಮೊದಲು ಎ ಸಿ ಸಿಟಿ ಅಂತ ಇದ್ರು, ಇವತ್ತು ಅಲ್ಲೂ ಕೂಡ ನಲ್ವತ್ತು ಡಿಗ್ರಿ ಕ್ರಾಸ್ ಆಗಿದೆ ಟೆಂಪರೇಚರ್ ಅಂತ ಹೇಳ್ತಾ ಇರೋದು ಅನುಭವಕ್ಕೆ ಬಂದಿರೋದು, ಅದು ಸತ್ಯ. ಆದ್ರೂ ಕೂಡ ಇಷ್ಟೆಲ್ಲ ಹೇಳ್ತಾರೆ, ಈ ಬೆಂಗಳೂರಿಂದ ಬರುವಂತಹ ಜನ ಗಮನಿಸಿ, ನಮ್ಮ ಹಳ್ಳಿಗಳಿಗೆ ಬರುವಂತಹ ಗಮನಿಸಿ, ಏ ಬೆಂಗಳೂರು ಬಗ್ಗೆ ಬೈಕತ್ತಾರ, ಬೆಂಗಳೂರು ಏನೇ ಸರ್ ನೀವು ನೆಮ್ಮದಿಯಾಗಿದ್ದೀರ, ತಣ್ಣಗಿದ್ದೀರ ತೋಟದಲ್ಲಿ ಹಾಗೆ ಹೀಗೆ ಅಂತ. ಅದೇ ಒಂದು ವಾರ ಆದ್ಮೇಲೆ ಬೆಂಗಳೂರು ಹೊರಟ್ಬಿಡ್ತಾರೆ ಜನ. ಬೆಂಗಳೂರನ್ನ ಬೈಕಂಡಂತ ಜನ ಬೆಂಗಳೂರನ್ನ ಬಿಡಲ್ಲ. ಅದು ಅದಕ್ಕಿರುವಂತಹ ಬಹಳ ದೊಡ್ಡ ಆಕರ್ಷಣೆ ಅಂತ ಅನ್ಸುತ್ತೆ. ಮತ್ತೆ ಎಲ್ಲೂ ಉದ್ಯೋಗಗಳು ಸಿಗದಿದ್ರೆ ಉದ್ಯೋಗವನ್ನ ಕೊಡುವ ಏಕೈಕ ನಗರವಾಗಿ ಇವತ್ತು ಬೆಂಗಳೂರಿದೆ. ನೀವು ಬರಿಗೈಯಲ್ಲಿ ಹೋದ್ರೂ ಕೂಡ ದುಡಿಯುವುದಕ್ಕೆ ಅಲ್ಲಿ ಅವಕಾಶವಿದೆ, ಬದುಕೋದಕ್ಕೆ, ಬಾಳೋದಕ್ಕೆ, ಬೆಳೆಯೋದಕ್ಕೆ ಅವಕಾಶವನ್ನ ಆ ನಗರ ಮಾಡಿಕೊಟ್ಟಿದೆ. ಇಂಥ ಮಹಾನಗರವನ್ನ ಕಟ್ಟಿ ನಮಗೆ ಕೊಟ್ಟಂಥ ಕೆಂಪೇಗೌಡರು ಯಾವತ್ತೂ ಕೂಡ ಪ್ರಾತಸ್ಮರಣೀಯರು ಅಂತ ನಾವು ಭಾವಿಸ್ಬೇಕಾಗತ್ತೆ. ಮತ್ತೆ ಏನು ನಮ್ಮ ಬೆಂಗಳೂರಿನ ರೈಲ್ವೆ ಸ್ಟೇಷನ್ ಇದೆ, ಅವ್ರ ಹೆಸರಿನಲ್ಲಿದೆ. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೆಂಪೇಗೌಡ ವಿಮಾನ ನಿಲ್ದಾಣ ಅವ್ರ ಹೆಸರಿನಲ್ಲಿದೆ. ಅವರ ಹೆಸರನ್ನ ಅಂತ ಸ್ಥಳಗಳಿಗಿಟ್ಟು ಅವರನ್ನ ನೆನಪು ಮಾಡಿಕೊಳ್ಳುವಂಥ ಕೆಲಸವನ್ನ ಸರ್ಕಾರ ಮಾಡಿದೆ. ಮತ್ತು ಎಲ್ಲ ಕನ್ನಡದ ಜನ, ಕನ್ನಡಿಗರು ಇಂಥ ಮಹಾನ್ ವ್ಯಕ್ತಿಗಳನ್ನ, ನಾಡು ನುಡಿಯನ್ನ ಕಟ್ಟಿದಂತಹ ವ್ಯಕ್ತಿಗಳನ್ನ ನೆನಪು ಮಾಡಿಕೊಳ್ಳೋದು ಎಲ್ಲ ಕನ್ನಡಿಗರ ಕರ್ತವ್ಯ ಅಂತ ಹೇಳ್ತಾ, ಬಹುಶಃ ಇಷ್ಟು ಮಾತಾಡೋಕೆ ಅವಕಾಶ ಕೊಟ್ಟಂತ ನಿಮ್ಗೆಲ್ರಿಗೂ ಧನ್ಯವಾದಗಳನ್ನ ತಿಳಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.